ಸಾರ್ವಜನಿಕರ ಸ್ಪಂದನೆಗೆ ಚಳ್ಳಕೆರೆ ನಗರಸಭೆ ಸದಾ ಸ್ಪಂದಿಸುತ್ತಾ ಸಾರ್ವಜನಿಕರಿಗೆ ಅಗತ್ಯವಾಗಿ ಬೇಕಾದಂತಹ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವುದರ ಮೂಲಕ ನಗರಸಭೆ ಜನಸ್ನೇಹಿ ನಗರಸಭೆಯಾಗಿದೆ ಎಂದು ನಗರಸಭೆ ಅಧ್ಯಕ್ಷೆ ಜೈತುಂಬಿ ಮಾಲಿಕ್ ಸಾಬ್ ಹೇಳಿದ್ದಾರೆ. ಅವರು ನಗರದ ಖಾಸಗಿ ಬಸ್ ನಿಲ್ದಾಣ ಸಮೀಪ ಸ್ವಚ್ಛ ಭಾರತ್ ಮಿಷನ್ ಎಸ್ಬಿಎಂ ಯೋಜನೆಯಲ್ಲಿ ಸುಮಾರು 30 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮಹತ್ವಾಕಾಂಕ್ಷಿ ಸಾರ್ವಜನಿಕ ಶೌಚಾಲಯ ಕಾಮಗಾರಿಯ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಜೈತುಂಬಿ ಮಾಲಿಕ್ ಸಾಬ್, ಉಪಾಧ್ಯಕ್ಷೆ ಸುಮಾ ಭರಮಯ್ಯ, ಸದಸ್ಯ ರಾಘವೇಂದ್ರ, ರಮೇಶ್ ಗೌಡ, ಜಯಣ್ಣ, ಸುಜಾತ ಪಾಲಯ್ಯ, ಖಾದರ್, ಪೌರಾಯುಕ್ತ ಜಗ್ಗಾರೆಡ್ಡಿ, ಪರಿಸರ ಇಂಜಿನಿಯರ್ ನರೇಂದ್ರ ಬಾಬು, ನಗರಸಭೆ ಇಂಜಿನಿಯರ್ ವಿನಯ್ ಚೇತನ್, ಬೀದಿ ಬದಿ ಸಂಘ ಅಧ್ಯಕ್ಷ ಶಿವರುದ್ರಪ್ಪ, ಅಧ್ಯಕ್ಷ ಪಾಟೀಲ್ ಇತರರು ಪಾಲ್ಗೊಂಡಿದ್ದರು.